ಸೊ ಈ ಒಂಟಿತನ ಅಂದರೆ ಒಬ್ಬರೇ ಇರುವಂಥದ್ದು. ಓಕೆ, ಅವರು ಫ್ಯಾಮಿಲಿ ಜೊತೆ ಬೆರೆಯಲ್ಲ, ಸಮಾಜದ ಜೊತೆ ಬೆರೆಯಲ್ಲ, ಕಲೀಗ್ ಜೊತೆ ಬೆರೆಯಲ್ಲ, ಯಾರ ಜೊತೆನೂ ಬೆರೆಯಲ್ಲ.
ಅಟ್ಲೀಸ್ಟ್ ಪ್ರೀತಿ ಮಾಡೋಕ್ಕಲ್ದೆ ಹೋದ್ರು ಜಗಳಕ್ಕಾದ್ರೂ ಒಬ್ಬರು ಬೇಕು. ನನ್ನ ನನಗೇನೋ ಕೋಪ ಇದೆ ಅಂತಾನೆ ನಾನು ಅದನ್ನು ಹೆಂಗೆ ಅದನ್ನ ಈಚೆ ಹಾಕ್ತೀನಿ? ಈಗ ನನ್ನ ಹಸ್ಬೆಂಡ್ ಇತ್ತು ಅಂದರೆ ಅವ್ರ ಮೇಲೆ ಹಾಕ್ಬೋದು ನಾನು. ಯಾವುದೇ ಒಂದು ಕಾಯಿಲೆ ಗುಣ ಆಗಬೇಕು ಅಂದರೆ ಒಂದು ಸ್ಪರ್ಶ ಬೇಕು. ನಿಮ್ಮನ್ನ ಸುಮ್ಮನೆ ಯಾರೋ ನಿಮ್ಮ ತಲೆ ನೇವರ್ಸಿದ್ರೆ ನಿಮ್ಮ ತಾಯಿ ತಲೆನೋವು ಕಮ್ಮಿ ಆದಂಗೆ ಅನಿಸುತ್ತೆ.
ಎಕ್ಸಾಕ್ಟ್ಲಿ. ನಂಗೆ ಜ್ವರ ಬಂದಾಗ ನಾನು ನಮ್ಮಮ್ಮನ ಪಕ್ಕದಲ್ಲಿ ಕೂತ್ಕೊಮ್ಮ ಕೂತ್ಕೊಂಡು ತಲೆ ಮೇಲೆ ಕೈ ಇಡು ಹೀಗೆಲ್ಲ ಅಂತಿದ್ದೆ.
ಕೈ ಹಿಡ್ಕೋಬೇಕು. ಭೂಮಿ ಮೇಲೆ ನಂದು ಅವಶ್ಯಕತೆ ಇಲ್ಲ ಅನ್ನೋ ಒಂದೇ ಒಂದು ಥಾಟು ನಿಮ್ಮನ್ನು ಫುಲ್ಲು ನಾಶ ಮಾಡೋಕ್ಕೆ ಒಂದು ಥಾಟ್ ಸಾಕು. ನನಗೆ ಯಾರೂ ಇಲ್ಲ, ನಾನು ಏನಕ್ಕೆ ಬದುಕಬೇಕು? ಈ ಸೂಸೈಡ್ ಮಾಡ್ಕೊಳ್ಳೋರೆಲ್ಲ ಏನಕ್ಕೆ ಮಾಡ್ಕೊಂತಾರೆ ಅಂದರೆ ಆ ಪಾಯಿಂಟಲ್ಲಿ ಹಂಗೆ ಅನ್ಸ್ಬಿಡುತ್ತೆ ಅವ್ರಿಗೆ.
ಅವಳು ಕೇಳ್ತಾಳೆ ಸ್ವಾಮೀಜಿಗೆ, ಸ್ವಾಮೀಜಿ ಈಗ ಸ ಕಷ್ಟಗಳೇ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತಂದಾಗ ಅವನು ಹೇಳ್ತಾನೆ ಸತ್ತೋಗ್ಬೇಕು ಅಂತಾನೆ.
ಅವರು ಗಯ್ಯಾಳಿಗಳು ಅಂತಂತಾರೆ, ಘಾಟಿ ಅಂತಂತಾರಲ್ವಾ. ಸಾಮಾನ್ಯವಾಗಿ ನೋಡಿ, ಒಂದು ಒಳ್ಳೆ ಫ್ಯಾಮಿಲಿ ಇರೋ ಅಂಥವ್ರು ಯಾರೂ ಹಂಗಿರಲ್ಲ. ಒಂಟಿಯಾಗಿ ಬದುಕಿ ಒಂಟಿಯಾಗಿ ಚಾಲೆಂಜ್ ಆಗಿ, ಅಂದರೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, it is a protective mechanism, ಅದು ಅದು ತಪ್ಪಲ್ಲ.
ಎಸ್. ಸೊ ನಮ್ಮ ಜೊತೆಗೆ Dr Malini ಅವರಿದ್ದಾರೆ, Chairperson of Department of Genetics and Genomics. ನಾವು ಭಾಳಷ್ಟು ವಿಚಾರಗಳು ಮಾತಾಡ್ತಾ ಇದ್ದೀವಿ. ಇವತ್ತು ನಾನು ಒಂದು ಭಾಳ ಇಂಪಾರ್ಟೆಂಟ್ ವಿಚಾರನ ಮೇಡಮ್ಗೆ ಕೇಳಬೇಕು ಅಂದ್ಕೊಂಡೆ. ಅದೇನೆಂದರೆ ಒಂಟಿತನ ಅಥವಾ loneliness. ಏಕಾಂತ ಬೇರೆ, ಒಂಟಿತನ ಬೇರೆ ಅಲ್ವಾ?
ಹೌದು ಹೌದು, ಖಂಡಿತ.
ಸೊ ಬೈ ಬರ್ತ್ ಒಂಟಿ ಆಗಿ ಅಥವಾ ಒಂಟಿತನ ಇಷ್ಟಪಡುವಂಥ ವ್ಯಕ್ತಿಗಳಿರ್ತಾರೆ, ನೇಚರ್ ಇರುತ್ತೆ.
ಅದು ಅವ್ರ ನೇಚರು ನೇಚರ್ ತೊಂದರೆ ಇಲ್ಲ.
ಕೆಲವರು ಮಾತಾಡಲ್ಲ ಜಾಸ್ತಿ ನೋಡಿದ್ದೀನಿ.
ಹ್ಞೂ ಹ್ಞೂ
ಬಟ್ ಈ ಒಂಟಿತನ ಅನ್ನೋದು ಪಾಸಿಟಿವ್ ನೋಡ್ಬೋದೇನೋ ಸ್ವಲ್ಪ. ಏಕಾಂತ ಅಂದರೆ ಅದು ಪಾಸಿಟಿವ್ ಆಗುತ್ತೆ, ಒಂಟಿತನ ಅಂದರೆ ಅದು ನೆಗೆಟಿವ್ ಆಗುತ್ತೆ ಅಲ್ವಾ?
ಹೌದು,
ಸೊ ಈ ಒಂಟಿತನ ಅಂದರೆ ಒಬ್ಬರೇ ಇರುವಂಥದ್ದು. ಓಕೆ, ಅವರು ಫ್ಯಾಮಿಲಿ ಜೊತೆ ಬೆರೆಯಲ್ಲ, ಸಮಾಜದ ಜೊತೆ ಬೆರೆಯಲ್ಲ, ಕಲೀಗ್ ಜೊತೆ ಬೆರೆಯಲ್ಲ, ಯಾರ ಜೊತೆನೂ ಬೆರೆಯಲ್ಲ, ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ದೂರದಿಂದ ನೋಡಿದಾಗ ಅವ್ರು ಚೆನ್ನಾಗೇ ಇರ್ಬೋದು ಅಂತ ಅನಿಸುತ್ತೆ, ಬಟ್ ಒಳಗಡೆ ಅವ್ರ ಒಳಗಡೆ ಇಣುಕಿ ನೋಡಿದಾಗ ಬಹುಶಃ ಚೆನ್ನಾಗಿರ್ಲಿಕ್ಕಿಲ್ಲ ಅಲ್ವಾ?
ಖಂಡಿತ ಇರೋಕ್ಕಾಗಲ್ಲ.
ಯಾ, ಏನು ಮೇಡಮ್ ಅದು ಒಂಟಿತನದ ಅಪಾಯಗಳನ್ನು?
ಹ್ಞೂ ಸರ್, ಈಗ ಈ ಕೋವಿಡ್ ಇದು ಇದ್ರದ್ದೆಲ್ಲ ನಾವು ಎಷ್ಟೊಂದು ಮಾತಾಡ್ತೀವಿ, ಪ್ಯಾಂಡಮಿಕ್ಗಳು ಬರುತ್ತೆ ಅಂತ. ಮುಂದಿನ ದಿನದಲ್ಲಿ ಬರುವ ದೊಡ್ಡ ಪ್ಯಾಂಡಮಿಕ್ ಅಂದರೆ loneliness ಅಂತಲೇ ಅನ್ಬೋದು. ಈ ನೀವು ಹೇಳ್ದಾಗೆ ಏಕಾಂತ ಬೇರೆ, ನೀವು ಸ್ವಲ್ಪ ಸಮಯ ನಿಮ್ಮ ಪಾಡಿಗೆ ನೀವು ಇರಬೇಕು ಅಂತ ಅನಿಸುತ್ತೆ, ಎಲ್ಲರಿಗೂ ಅನಿಸುತ್ತೆ ಅದು ಅದು ಬೇರೆ. ಒಂಟಿತನ ಅಂದರೆ ನೀವು ಬೈ ನೇಚರು ನೀವು ಕೆಲವರು ಇಂಟ್ರಾವರ್ಟ್ ಇರ್ತಾರೆ, ಅದೇ ಬೇರೆ. ಕೆಲವರು ಯಾರ ಜೊತೆನೂ ಬೆರೆಯಲ್ಲ, ಮೊದಲಿಂದನೂ ಹಾಗೆ ಅವರು, ಅವ್ರ ಸ್ವಭಾವನೇ ಬೇರೆ, ಅದು ಒಂಟಿತನ ಅಲ್ಲ. ನೀವು ತುಂಬ ಚೆನ್ನಾಗೇ ಇರ್ತೀರ ಎಲ್ಲ, ಆಮೇಲೆ ಏನು ಮಾಡ್ತೀರಾ ಅಂತಂದರೆ ನಿಮಗೆ ಫ್ಯಾಮಿಲಿ ಬೇಡ, ಅಪ್ಪ ಅಮ್ಮ ಬೇಡ, ಹೆಂಡತಿ ಬೇಡ, ಮಕ್ಕಳು ಬೇಡ, ಸೊಸೈಟಿಲಿ ಕಲೀಗ್ ಬೇಡ, ಆಮೇಲೆ ನಮ್ಮ ಫ್ರೆಂಡ್ಸ್ ಸರ್ಕಲಿಂದನೂ ದೂರ ಆಗ್ತಾರೆ. ಏನು ಅಂದರೆ ಇದು ಮನುಷ್ಯ ಒಬ್ಬ ಸಂಘಜೀವಿಯವನು.
ಮನುಷ್ಯ ಒಂಟಿಯಾಗಿ ಇರಬಾರ್ದು, ಇರಕ್ಕೆ ಆಗೋದಿಲ್ಲ.
ಓಕೆ,
ಆದರೆ ಏನಾಗ್ತಾ ಇದೆ ಅಂತಂದರೆ, ಈಗ ಒಂದು ಆಧುನಿಕ ಯುಗ ಅಂತ ನಾವು ಎಲ್ಲ ಫಾಲ್ಸ್ ಎಲ್ಲ ಎಲ್ಲ ಮುಖವಾಡ ಥರದ್ದು ಒಂದು ಆ ಒಂದು ಕೃತಕ ಅಂತ ಅನ್ಸ್ಬಿಡುತ್ತೆ. ಈ ಒಂದು ಸಮಾಜದಲ್ಲಿ ನಾವು ನೋಡೋದು ಬಹಳಷ್ಟು ಅಂಥದ್ದೇ ಅಂತ ಅನ್ಬೋದು. ಇಲ್ಲೇನಾಗುತ್ತೆ ಅಂದರೆ, ನಾನು ಯಾವುದೋ ಒಂದು ಪೊಸಿಷನ್ಗೆ ಹೋಗ್ತೀನಿ, ನಾನೇನೋ ಒಂದು ಇದಾಗ್ತೀನಿ ಅಂದಾಗ ಏನಾಗುತ್ತೆ, ಅವನು ಸುತ್ತ ಅವನೇ ಒಂದು ಕೋಟೆಯನ್ನು ಕಟ್ಕೊತಾ ಬರ್ತಾನೆ.
ಕರೆಕ್ಟ್
ಆಮೇಲೆ ಸ್ವಲ್ಪ ಅವನೇನಾದರೂ ಜಾಸ್ತಿ ಹಣ ಗಳಿಸ್ಬಿಟ್ಟು ಸ್ವಲ್ಪ ಶ್ರೀಮಂತ ಆದಾಗ ಎಲ್ಲ ಐಸೋಲೇಟ್ ಆಗಿಬಿಡ್ತಾನೆ ಅವನು. ಅವನು ನೆಂಟರುಗಳಿಂದ ದೂರ, ಏನಂತಂದರೆ ಅವ್ರೇನು ಬಂದು ಏನು ಕೇಳ್ಬಿಡ್ತಾರೋ, ಸಹಾಯ ಕೇಳ್ಬಿಡ್ತಾರೋ, ನನ್ನ ಹತ್ರ ಸಾಲ ಕೇಳ್ಬಿಡ್ತಾರೋ, ಸೊ ಅವ್ರನ್ನ ದೂರ ಇಡು. ಫ್ರೆಂಡ್ಸ್ ಏನು ಸಹಾಯ ಕೇಳ್ತಾರೋ ಅವ್ರನ್ನ ದೂರ ಇಡು. ತಂದೆ ತಾಯಿಗಳು ಎಲ್ಲರನ್ನೂ ಒನ್ ಅವನಿಗೋಸ್ಕರ ಅವನು ಏನು ಮಾಡ್ತಾನೆ ಅಂತಂದರೆ, ಅವನು ಅಲ್ಲಿ ಸ್ವಲ್ಪ ಅಹಮು ಬಂದ್ಬಿಡುತ್ತಿಲ್ಲಿ. ಒಂಟಿತನ ಬರೋದೇ ನಮ್ಮ ಅಹಮಿಂದಾಗಿ. ಅಂದರೆ ಅವನಿಗೆ ಈಗೋ ಹರ್ಟ್ ಆಗಬಾರ್ದು. ಎಲ್ಲರ ಜೊತೆ ಇದ್ದಾಗ ಹರ್ಟ್ ಆಗೇ ಆಗುತ್ತೆ, ನ್ಯಾಚುರಲ್ ಅದು. ಈಗ ನಾನು ಅಲ್ಲಿ ಪ್ರೊಫೆಸರ್ ಇರ್ಬೋದು, ಹೊರಗಡೆ ಬಂದಾಗ ನಾನು ಎಲ್ಲರ ಥರನೇ ಇರಬೇಕು. ನಾನು ಅಲ್ಲಿ ಪ್ರೊಫೆಸರು, ನನಗೆ ಮರ್ಯಾದೆ ಕೊಡಿ ಅಂತಂದರೆ ಯಾರಲ್ಲ ಹೇಳೋದು. That is the reality ಅಲ್ವಾ? ಅವನ ನಿಮ್ಮೂರಲ್ಲಿ ನೀನೇ ಬಾಸ್ ಅನ್ನೋ ಥರ ಅಲ್ವಾ?
ಕರೆಕ್ಟ್,
ಆದರೆ ಅದು ಎಲ್ಲ ಕಡೆ ನಡೆಯಲ್ಲ. ಆದರೆ ಏನಾಗುತ್ತೆ ಅಂದರೆ, ಮನುಷ್ಯನಿಗೆ ಅವ್ನು ಎಲ್ಲೋದ್ರೂ ಅದೇ ಎಕ್ಸ್ಪೆಕ್ಟೇಷನ್ ಮಾಡ್ತಾನೆ. ಅವಾಗೇನಾಗುತ್ತೆ, ಅವನಿಗೆ ಈಗೋ ಹರ್ಟ್ ಆಗುತ್ತೆ, ಒಂಟಿಯಾಗಿರೋಕ್ಕೆ ಪ್ರಯತ್ನ ಪಡ್ತಾನೆ. ಆಮೇಲೆ ಇತ್ತೀಚಿನ ದಿನದಲ್ಲಿ ನಿಮಗೆ ನೋಡ್ಬೋದು, ಎಲ್ಲ ನ್ಯೂಕ್ಲಿಯರ್ ಫ್ಯಾಮಿಲಿ, ತಂದೆ ತಾಯಿಗಳು ಇರೋದಿಲ್ಲ, ಅವರೇ ಇರ್ತಾರೆ. ಅದು ನ್ಯೂಕ್ಲಿಯರ್ ಗಂಡ ಹೆಂಡ್ತಿನೂ ಅಲ್ಲ, ಈಗ ಸಿಂಗಲ್ ಪೇರೆಂಟಿಂಗು. ಸಿಂಗಲ್ ಪೇರೆಂಟ್ ಬೇಡ ನನಗೆ, ನಾನು ಯಾಕೆ ಅವನ ಮಾತು ಕೇಳಬೇಕು ಅಥವಾ ನಾನು ಯಾಕೆ ಅವಳ ಮಾತು ಕೇಳಬೇಕು ಅನ್ನೋದನ್ನ ಅದು ಅರ್ಥನೇ ಆಗ್ತಾ ಇಲ್ಲ, ಏನಾಗ್ತಾಯಿದೆ ಸಮಾಜದಲ್ಲಿ ಅಂತೇಳಿ. ಏಕೆಂದರೆ ಒಂದು ಗಂಡು ಹೆಣ್ಣು ಅಂತಂದರೆ ಈ ಕೂಡಿ ಬಾಳ ಅಂತದು, ಅದರಲ್ಲಿ ನಾನೇನು ಬೇರೆ, ನಾ ಗಂಡ ಹೆಂಡ್ತಿ ಹೆಂಗೆ ಬೇರೆ ಆಗಕ್ಕೆ ಸಾಧ್ಯ? ನಾನೇ ಬೇರೆ ಅವರೇ ಬೇರೆ ಅಂದರೆ, ಗಂಡ ಹೆಂಡ್ತಿ ಅಂದರೆ ದೇಹ ಎರಡಾಗಿದ್ರೂ ಆತ್ಮ ಒಂದೇ ಅನ್ನೋ ಥರನೇ ನಮ್ಮ ಹಿರಿಯರು ನಮಗೆ ತೋರಿಸ್ಕೊಟ್ಟಿರೋದು. ಬಟ್ ಇಲ್ಲಿ ಒಂಟಿತನ ಇಲ್ಲ, ಸಿಂಗಲ್ ಪೇರೆಂಟು, ನಾನು ಒಂಟಿಯಾಗಿರಬೇಕು. ಅದಕ್ಕೆ ಹೇಳ್ತಾರೆ, ಮದರ್ ತೆರೇಸಾ ಹೇಳ್ತಾರೆ, ಜಗತ್ತಿನ ಅತ್ಯಂತ ಕಡುಬಡವ ಯಾರು ಅಂತ ಅನ್ನೋದಾದರೆ ಯಾರು ಒಂಟಿಯಾಗಿರ್ತಾರೆ ಅವನೇ. ಹಾಗಾಗಿ ಎಲ್ಲರೂ ಖುಷಿಯಾಗಿರಿ, ನಿಮ್ಮ ಹತ್ರ ಅಷ್ಟೊಂದು ನೀವು ಕೋಟಿ ಪ ಕೋಟ್ಯಾಧಿಪತಿ ಅಲ್ಲದೆ ಹೋದ್ರೂ ನಿಮ್ಮ ಹತ್ರ ಜನ ಇದ್ದಾರೆ ಅಂದರೆ ನೀವು ರಿಚ್ ಅಂತಾನೆ ಅರ್ಥ.
ನಿಜ ನಿಜ.
ಎಲ್ಲ ಇದ್ದು ಕೋಟಿ ಕೋಟಿ ಒಂದು ಡಜನ್ ಗಟ್ಟಲೆ ಕಾರ್ಗಳಿದೆ, ಬಂಗ್ಲೆಗಳಿದೆ, ಎಲ್ಲ ಇದೆ. ಆ ಬಂಗ್ಲೆಲಿ ಮೂವತ್ತು ರೂಮ್ಗಳಿದೆ, ನೀನು ಒಂಟಿಯಾಗಿದೆಯಾ ಅಂತಂದರೆ ನಿನ್ನಂಥ ಕಡು ಬಡವ, ನಿನ್ನಂಥ ಭಿಕ್ಷುಕ ಜಗತ್ತಲ್ಲಿ ಯಾರೂ ಇಲ್ಲ. ಅದನ್ನು ಮದರ್ ತೆರೇಸನೇ ಹೇಳಿರೋದು. ವೈಜ್ಞಾನಿಕವಾಗಿ ನಾವು ನೋಡೋದಾದರೆ, ನೀವು ಒಂಟಿಯಾಗಿ ಬದುಕ್ತಿದ್ದೀರಲ್ಲ, ಅದು ಈಕ್ವಲೆಂಟು ಹದಿನೈದು ಸಿಗರೇಟನ್ನು ಸೇದಿದಷ್ಟು ನಿಮ್ಮ ದೇಹದ ಮೇಲೆ ಅದು ಪರಿಣಾಮ ಬೀರುತ್ತೆ.
ಓಕೆ,
ನೀವು ಪ್ರತಿ ಒಂಟಿಯಾಗಿದ್ದಾಗ ನೀವು ಹದಿನೈದು ಸಿಗರೇಟ್ ಸೇದಿದ್ರೆ ನಿಮ್ಮ ದೇಹಕ್ಕೆ ಎಷ್ಟು ಡ್ಯಾಮೇಜ್ ಆಗುತ್ತೆ, ಅಷ್ಟೇ ಡ್ಯಾಮೇಜ್ ಆಗುತ್ತೆ ಅಂತ ವಿಜ್ಞಾನಿಗಳು ಬೇಕಾದಷ್ಟು ಸಂಶೋಧನೆಗಳ ಮುಖಾಂತರ ಅದನ್ನು ತಿಳಿಸಿದ್ದಾರೆ. ಮೊದಲನೇದಾಗಿ ಒಂಟಿ ಇದ್ದಾಗ ಏನಾಗುತ್ತೆ ಅಂತಂದರೆ, ನಮ್ಮದು ಡ್ಯೂರಿಂಗ್ ಕೋರ್ಸ್ ಆಫ್ ಎವಲ್ಯೂಷನ್ನು ನಾವು ನೋಡಿದಾಗ ಮನುಷ್ಯ ಒಂಟಿಯಾಗೇ ಇರಬೇಕು ಅಂತಿದ್ರೆ ಆವಾಗಲೇ ಒಂಟಿಯಾಗಿರ್ತಿದ್ದ ಅವನು. ಅವನು ಯಾಕೆ ಗುಂಪಾದ ಅವಾಗೆಲ್ಲ ನಮ್ಮ ಬುಡಕಟ್ಟು ಮತ್ತು ಪೂರ್ವಜರನ್ನು ನೋಡಿದಾಗ ಒಂದು ಕುಟುಂಬ ಆಯಿತು, ಒಂದು ಸಮಾಜ ಆಯಿತು, ಒಂದು ದೇಶ, ರಾಜ್ಯ, ಹಿಂಗೆಲ್ಲ ಏನಕ್ಕೆ ಒಟ್ಟಿಗೆ ಇದ್ದಿದ್ದ ಅಂದರೆ ಅವನು ಸೆಕ್ಯೂರ್ಡ್ ಫೀಲಿಂಗ್ ಅವನಿಗೆ ಬೇಕು ಅಂದಾಗ ಅವನು ಗುಂಪಲ್ಲಿರಬೇಕು.
ಎಕ್ಸಾಕ್ಟ್ಲಿ
ಈಗ ಅವನು ಮಲಗಿರ್ತಾನೆ, ಒಬ್ಬ ಒಂಟಿಯಾಗಿರ್ತಾನೆ, ಅವ್ನು ನಿದ್ದೆ ಮಾಡೋಕ್ಕಾಗೋದಿಲ್ಲ. ಅವನು ಏನು ಯಾವ ಹುಲಿ ಬರುತ್ತೋ, ಸಿಂಹ ಬರುತ್ತೋ, ಏನು ಬರುತ್ತೋ, ಗುಂಪಲ್ಲಿದ್ದಾಗ ಒಬ್ಬ ಮಲಗಿದ್ರೆ ಇನ್ನೊಬ್ಬ ಎಚ್ಚರ ಇರ್ತಾ ಇದ್ದ, ಅವನ ಕಾಯ್ತಿದ್ದ.
ಎಕ್ಸಾಕ್ಟ್ಲಿ
ಆಮೇಲೆ ಇವನು ಮಲಗಿ ಅಂದರೆ ನಿಮಗೆ ಸೆಕ್ಯೂರ್ಡ್ ಫೀಲಿಂಗ್ ಬೇಕು ಅಂತಂದಾಗ ನೀವೇನು ಮಾಡಬೇಕು, ಗುಂಪಲ್ಲಿದ್ದಾಗ ವಿತೌಟ್ your knowledge ನೀವು ಕಂಫರ್ಟಬಲ್ ಫೀಲಿಂಗ್ ಇರುತ್ತೆ. ಉದಾಹರಣೆಗೆ ಮನೆಯಲ್ಲಿ ಎಲ್ಲ ಇದ್ದಾರೆ ಏನಿ, ನೀವು ಆರಾಮಾಗಿರ್ತೀರ. ಮನೆಯವರೆಲ್ಲ ಎಲ್ಲ ಹೋದರೆ ಎಲ್ಲೋ ಒಂದು ಸೌಂಡ್ ಆಯಿತು, ಯಾವ ಕಳ ಬನ್ನೋ ಅಲ್ಲ, ನೀವು ನಿದ್ದೆ ಮಾಡೋಕ್ಕಾಗೋದಿಲ್ಲ ಒಂಟಿಯಾಗಿದ್ದಾಗ.
exact
ಈಗ ಒಂಟಿತನದ ಪ್ರಾಬ್ಲಮ್ಮೇ ಅದು. ಸದಾ ಕಾಲ ನಿಮ್ಮ ಮನಸ್ಸು ಜಾಗೃತವಾಗಿರುತ್ತೆ. ನಿಮಗೆ ಆರಾಮಾಗಿ ಇಲ್ಲ ನಾನು ರಿಲ್ಯಾಕ್ಸ್ ಮಾಡ್ತೀನಿ ಅಂತ ಅನ್ನೋಕ್ಕಾಗೋದೇ ಇಲ್ಲ ನೀವು ಒಂಟಿಯಾಗಿದ್ದಾಗ. ಎಲ್ಲ ಜವಾಬ್ದಾರಿಗಳು ನಿಮ್ಮ ಮೇಲೆ, ಮತ್ತು ಸದಾ ಕಾಲ ಮನಸ್ಸು ಜಾಗೃತ ಆಗಿರೋದ್ರಿಂದ ನಿಮಗೆ ಒಂದು ರೆಸ್ಟ್ ಅನ್ನೋದು ನಿಮಗೆ ಸಿಕ್ಕೋಲ್ಲ. ಸೊ ಏನಾಗುತ್ತೆ, ಸದಾ ಕಾಲ ನಾನು ಜಾಗೃತವಾಗೇ ಇದ್ದಾಗ ನನ್ನ ಕಾರ್ಟಿಸಾಲ್ ಶೂಟಪ್ ಆಗ್ತಾ ಇರುತ್ತೆ. ಕಾರ್ಟಿಸಾಲ್ದು ಮುಖ್ಯ ಕೆಲಸ ಏನು ಅಂದರೆ ಒತ್ತಡದಿಂದ ನಿಮ್ಮನ್ನು ಬಿಡುಗಡೆ ಮಾಡಬೇಕು, ನಿಮ್ಮನ್ನು ಕಾಪಾಡಬೇಕು ಅನ್ನೋದು ಕಾರ್ಟಿಸಾಲ್ದು. ನೀವು ಮಸಲ್ ಟೆನ್ಸ್ ಆಗಬೇಕು, ಹಾರ್ಟ್ ಬೀಟ್ ಜಾಸ್ತಿ ಆಗಬೇಕು, ನಮಗೆ ರಕ್ತದಲ್ಲಿ ನನಗೆ ಶಕ್ತಿ ಬೇಕು. ಇದು ಯಾವಾಗ ಅಂತಂದರೆ ನಿನಗೆ ಎಲ್ಲೋ ಒಂದು ಭಯ ಅಂತಂದಾಗ, ಒಂಟಿ ಇದ್ದಾಗ ಭಯ, ಒಂಟಿತನ is equivalent to fear ಅಂತಲೇ ಹೇಳ್ಬಹುದು ನಾವು. ಈಕ್ವಲೆಂಟ್ ಆಗೇ ಇದೆ ಅದು. ಏಕೆಂದರೆ ನನಗೆ ಎಲ್ಲೋ ಒಂದು ಕಡೆ ಭಯ ಇರುತ್ತೆ, ಜೀವದ ಭಯ ಇರ್ಬೋದು, ಬೇರೆ ಬೇರೆ ಥರದ್ದು ಎಲ್ಲ ಭಯ ಇರ್ಬೋದು. ಹಾಗಾಗಿ ಏನಾಗುತ್ತೆ ಅಂತಂದರೆ ಅಂಥ ಸಂದರ್ಭದಲ್ಲಿ ಕಾರ್ಟಿಸಾಲ್ ಪ್ರಮಾಣ ಜಾಸ್ತಿ ಆಗುತ್ತೆ, ಜಾಸ್ತಿ ಆಗ್ತಾನೆ ಇರುತ್ತೆ, ಕಂಟಿನ್ಯೂಸ್ ಆಗ್ತಾ ಇರುತ್ತೆ.
ರಿಲೀಸ್ ಆಗೋದು. ಹ್ಞೂ
ಸೊ ಅದೇನಾಗುತ್ತೆ, ಆವಾಗ ರಕ್ತದೊತ್ತಡ, ಬಿ ಪಿ ಬರುತ್ತೆ, ಡಯಾಬಿಟಿಕ್ ಆಗುತ್ತೆ, ಆಮೇಲೆ ಒಂಟಿತನದಿಂದ ಮಾನಸಿಕ ಕಾಯಿಲೆಗಳಂತೂ ಗ್ಯಾರಂಟಿ ಬರುತ್ತೆ. ಅದರಲ್ಲಿ ಡಿಪ್ರೆಷನ್ ಆಗ್ಬೋದು. ಮನುಷ್ಯನಿಗೆ ಹೆಂಗೆ ಅಂದರೆ ಇನ್ನೊಬ್ಬರು ಬೇಕು ಸರ್. ಈಗ ಜಗಳ ಆಡೋದಕ್ಕಾದ್ರೂ ಬೇಕು, ಅಟ್ಲೀಸ್ಟ್ ಪ್ರೀತಿ ಮಾಡೋಕ್ಕಲ್ದೆ ಹೋದ್ರು ಜಗಳಕ್ಕಾದ್ರೂ ಒಬ್ಬರು ಬೇಕು. ನನ್ನ ನನಗೇನೋ ಕೋಪ ಇದೆ ಅಂತಾನೆ ನಾನು ಅದನ್ನು ಹೆಂಗೆ ಅದನ್ನ ಈಚೆ ಹಾಕ್ತೀನಿ. ಈಗ ನನ್ನ ಹಸ್ಬೆಂಡ್ ಇತ್ತು ಅಂದರೆ ಅವ್ರ ಮೇಲೆ ಹಾಕ್ಬೋದು ನಾನು, ನನಗೆ ಆ ರೈಟ್ಸ್ ಇದೆ, because is my husband ಅಲ್ವಾ, ಅದನ್ನು ನಾನು ಎಲ್ಲರ ಮೇಲೂ ಮಾಡೋಕ್ಕಾಗಲ್ಲ, ಹೊರಗಡೆ ಮಾಡಿದ್ರೆ ಹುಚ್ಚರು ಅಂತಾರೆ. ಸೊ ಅಂದರೆ ನನ್ನ ಕೋಪ, ತಾಪ, ಸಂಕಟ ಏನೇ ಇದ್ರೂ ಅದನ್ನು ನೀನು ಹೊರಗಡೆ ಹಾಕಬೇಕು ಅಂತಂದರೆ you need another person, ಒಂದು ಮನುಷ್ಯ ಬೇಕೇ ಬೇಕದು.
S
ಹಾಗಾಗಿ ಒಂಟಿತನದಿಂದ ಈಗ ನಾನು ಏನೇನು ಹೇಳಿದೆ ಕಾಯಿಲೆಗಳು, ಕ್ಯಾನ್ಸರ್ಗೆ ಪ್ರೋನ್ ಆಗ್ತಾರೆ, ನ್ಯೂರೋ ಡಿಜನರೇಟಿವ್ ಡಿಸಾರ್ಡರು, ಒಂಟಿತನದಿಂದ ಯಾರಿರ್ತಾರೆ ಒಬ್ಬರೇ. ಈಗ ನೋಡಿ ವೆಸ್ಟರ್ನ್ ಪಾಪ್ಯುಲೇಷನ್ ನೀವು ನೋಡಿದಾಗ ಕ್ಯಾನ್ಸರ್ ತುಂಬ ಜಾಸ್ತಿ ಇದೆ, ಆಮೇಲೆ ಮೆಮೊರಿ ಲಾಸ್ ತುಂಬ ಜಾಸ್ತಿ ಅವ್ರಿಗೆ. ಕಾರಣ ಏನು ಅಂತ ನಾವು ಯೋಚನೆ ಮಾಡಿದ್ರೆ ನಮ್ಮಲ್ಲಿ ಕಮ್ಮಿ. ಈಗ ಆಲ್ಝೈಮರ್ ಆಗ್ಬೋದು, ಪಾರ್ಕಿನ್ಸನ್ ಆಗ್ಬೋದು, ನ್ಯೂರೋ ಡಿಜನರೇಟಿವ್ ಡಿಸಾರ್ಡರ್ಸ್ ಆಗಿರ್ಬೋದು, ಇದೆಲ್ಲ ಏನಕ್ಕೆ ನಮ್ಮಲ್ಲಿ ಕಮ್ಮಿ ಇತ್ತು ಅಂದರೆ ನಮ್ಮದು ಕುಟುಂಬ ಇತ್ತು ನಮಗೆ, ಅಜ್ಜ ಅಜ್ಜಿ ಮ ಎಲ್ಲ ತಂದೆ ತಾಯಿ ಎಲ್ಲ ಇದ್ದಾಗ ಏನಾಗಿತ್ತು ಅಂದರೆ ಸೆಕ್ಯೂರ್ಡ್ ಫ್ಯಾಮಿಲಿ. ಆಮೇಲೆ ವಯಸ್ಸಾದವ್ರಿಗೂ ನನ್ನ ಎಲ್ಲೋ ತಗೊಂಡೋಗಿ ಅನಾಥಾಶ್ರಮದಲ್ಲಿ ಹಾಕ್ತಾನೆ ಅಂತ ಇಲ್ಲ, ಅದು ನಮ್ಮೆಲ್ಲ ಕಾನ್ಸೆಪ್ಟ್ ಇಲ್ಲ. ಎಲ್ಲೋ ಒಂದೊಂದು ಆಗ್ಬೋದು, ಇತ್ತೀಚೆಗೆ ಆಗ್ತಾ ಇದೆ, ಎಲ್ಲ ಎರಡು ಕಡೆಯಿಂದನೂ ತಪ್ಪುಗಳಾಗ್ತಾ ಇದೆ ಆಗ್ತಾ ಇದೆ. ಬಟ್ ಏನಂದರೆ ಸೆಕ್ಯೂರ್ಡ್ ಫೀಲಿಂಗ್ ಇತ್ತು, ಮೊಮ್ಮಕ್ಕಳ ಜೊತೆ ಆಟ ಆಡೋರು, ನ್ಯೂರಾನ್ಸು ಡಿಜನ್ರೇಟ್ ಆಗ್ತಾ ಇರಲಿಲ್ಲ. ಮತ್ತು ಮೊಮ್ಮಕ್ಕಳ ಜೊತೆ ಸದಾ ಕಾಲ ಕ್ರಿಯಾಶೀಲರಾಗ್ತಿದ್ರು. ವೆಸ್ಟರ್ನ್ ಪಾಪ್ಯುಲೇಷನಲ್ಲಿ ಯಾಕೆ ಜಾಸ್ತಿ ಅಂತಂದರೆ ಅವರು ಒಂದು ಹದಿನೆಂಟು ವರ್ಷಕ್ಕೆ ಮಕ್ಕಳೆಲ್ಲ ಮನೆ ಬಿಟ್ಟು ಹೊಟ್ಟೋಗ್ತಾರೆ. ಆಮೇಲೆ ಈ ಗಂಡ ಮೂರನೇವನೋ ನಾಲ್ಕನೇವನೋ, ಹೆಂಡ್ತಿ ಮೂರನೇನೋ ನಾಲ್ಕನೇವಳು, ಇಲ್ಲೂ ಆಗುತ್ತೆ. ಇನ್ನು ಒಂದು ಟೆನ್ ಫಿಫ್ಟೀನ್ ಇಯರ್ಸಲ್ಲಿ ಅಲ್ಲಿ ಏನು ಅವ್ರು ಅನುಭವಿಸ್ತಾ ಇದ್ದಾರೆ, ನಾವು ಅದನ್ನೇ ಅನುಭವಿಸ್ತೀವಿ. ಈಗ ಅವ್ರಿಗೆ ರಿಯಲೈಸ್ ಆಗಿದೆ ಅವ್ರಿಗೆ. So they know the importance of family. ನಮ್ಮ ಇಂಡಿಯನ್ ಇದರಲ್ಲಿ ಇರೋ ಅಂಥ ಸ್ಟ್ರೆಂತ್, ಭಾರತೀಯರ ಸ್ಟ್ರೆಂತ್ ಅಂದರೆ ಕುಟುಂಬ. ನಿನ್ನ ಕುಟುಂಬ ಇದೆ, ನನಗೆ ನನಗೆ ಎಷ್ಟು ಧೈರ್ಯ ಇರುತ್ತೆ ಅಂದರೆ, ನನಗೊಬ್ಬರಿದ್ದಾರೆ, ನನಗೇನೇ ಆದರೂ ನನ್ನ ಜೊತೆಗೊಬ್ಬರಿದ್ದಾರೆ, ನನ್ನ ಕಾಪಾಡ್ತಾರೆ ಅನ್ನೋದು ಆ ಸ್ಟ್ರೆಂತ್ ಇದೆಯಲ್ಲ ಫ್ಯಾಮಿಲಿಯಿಂದ ಬರೋದು. ಅಪ್ಪನೇ ಧೈರ್ಯ ಮಕ್ಕಳಿಗೆ. ಧೈರ್ಯ ಯಾರು ಅಂದರೆ ಅಪ್ಪ. ಅಮ್ಮ ಏನು ಪ್ರೀತಿ. ನಿಮ್ಗೆ ಅದೇನೂ ಇಲ್ಲ ಅಂದಾಗ, ಈಗ ನೀವು ಒಂಟಿತನದಲ್ಲಿ ವೆಸ್ಟರ್ನಲ್ಲಿ ಹಂಗೇನೆ, ಈಗ ಅವರು ಯಾವುದೋ ಯೂನಿವರ್ಸಿಟಿಲಿ ಓದ್ತಾ ಇರ್ತಾರೆ, ವೆಕೇಷನ್ ಬಂದರೆ ಅವ್ರು ಎಲ್ಲೋಗ್ತಾರೆ? ಮನೆಯೇ ಇಲ್ಲ ಅವ್ರಿಗೆ. ಹೋಮ್ ಅನ್ನೋದಿದೆಯಲ್ಲ, ಮನೆ ಇದೆಯಲ್ಲ, it is a beautiful place. ನಿಮ್ಮ ಎಲ್ಲ ತಪ್ಪುಗಳನ್ನು ಒಪ್ಪಿಕೊಂಡು ನಿಮ್ಮನ್ನು ಅದೊಂಥರ ತಾಯಿ ಮಡಿಲದು. ಊಮ್ ಬಂತೀವಲ್ಲ, ತಾಯಿ ಗರ್ಭನೇ ಮನೆ ನಮ್ಮದು. ಕಾರಣ ಏನು ಅಂತಂದರೆ ನಿಮ್ಗೆ ಎಲ್ಲದನ್ನು ಎಲ್ಲ ಒಪ್ಕೊಳ್ಳೋರು ಮನೇಲಿರೋರು.
ಎಕ್ಸಾಕ್ಟ್ಲಿ.
ನಿಮ್ಮ ಒಳ್ಳೇದನ್ನು ಒಪ್ಕೊಂತಾರೆ, ಕೆಟ್ಟದನ್ನು ಒಪ್ಕೊಂತಾರೆ, ನಿಮ್ಮನ್ನು ಬಿಡಲ್ಲ ಅವರು. ಏನೇ ನೀವು ತಪ್ಪು ಮಾಡಿ, ಮಗ ಎಂಥವನೇ ಆಗಿರಲಿ, ಮಗಳು ಎಂಥವಳೇ ಆಗಿರಲಿ, ಕೆಟ್ಟವರು ಅಂತ ಗೊತ್ತು, ಇಡೀ ಜಗತ್ತೇ ಕೆಟ್ಟದು ಅಂದರೂ ತಂದೆ ತಾಯಿ ಬಿಡಲ್ಲ ಅವ್ರನ್ನ. ಕಾರಣ ಏನಂತಂದರೆ ಅದು ಫ್ಯಾಮಿಲಿ, ಅದು ಮನೆ. ಒಂಟಿತನದಿಂದ ಏನೇನು ತೊಂದರೆ ಅಂತಂದರೆ ನಾನು ಈಗೆಲ್ಲ ಹೇಳಿದೆ, ಎಲ್ಲ ಕಾಯಿಲೆ ಬರುತ್ತೆ. ನೀವು ನ್ಯೂರೋಡಿಜನ್ ಎಲ್ಲ ದೇಹದಲ್ಲಿ ಎಲ್ಲ ಕಾಯಿಲೆ, ಏಕೆಂದರೆ ದೇಹದ ಒಳಗಡೆ ಈ ಪ್ರತಿಯೊಂದು ಕೆಮಿಕಲ್ ರಿಯಾಕ್ಷನ್ ಎಲ್ಲ ಆಗೋದು ನಿಮ್ಮ ಮೈಂಡಿಂದನೇ.
ಓಕೆ ಹ್ಞೂ
ಹಾಗಾಗಿ ಇದರ ಜೊತೆಗೇನಾಗುತ್ತೆ, ಒಂಟಿತನ ಇದ್ದಾಗ ಕಾಯಿಲೆಗಳು ಬೇಗ ವಾಸಿ ಆಗಲ್ಲ ಆಗಲ್ಲ.
ಆಗಲ್ಲ.
ಕಾರಣ ಏನು ಅಂತಂದರೆ, ನಿಮಗೆ ಯಾವುದೇ ಒಂದು ಕಾಯಿಲೆ ಗುಣ ಆಗಬೇಕು ಅಂದರೆ ಒಂದು ಸ್ಪರ್ಶ ಬೇಕು. ನಿಮ್ಮನ್ನ ಸುಮ್ಮನೆ ಯಾರೋ ನಿಮ್ಮ ತಲೆ ನೇವರ್ಸಿದ್ರೆ ನಿಮ್ಮ ತಾಯಿ ತಲೆನೋವು ಕಮ್ಮಿ ಆದಂಗೆ ಅನಿಸುತ್ತೆ.
ಎಕ್ಸಾಕ್ಟ್ಲಿ. ನಂಗೆ ಜ್ವರ ಬಂದಾಗ ನಾನು ನಮ್ಮಮ್ಮನ ಪಕ್ಕದಲ್ಲಿ ಕೂತ್ಕೊಮ್ಮ ಕೂತ್ಕೊಂಡು ತಲೆ ಮೇಲೆ ಕೈ ಇಡು ಹೀಗೆಲ್ಲ ಅಂತಿದ್ದೆ.
ಏನು ಹೀಲಿಂಗು, ಕೈ ಹಿಡ್ಕೋಬೇಕು ಅವ್ರು.
<laughs> ಕರೆಕ್ಟ್.
ಈಗ ನೋಡಿ, ಮಕ್ಳುಗಳು ಹುಷಾರಿಲ್ಲ ಅಂದಾಗ ಬಿಡಲ್ಲ ಅವು, ತಂದೆ ತಾಯಿ ಕೈ ಹಿಡ್ಕೊಂಡಿರ್ತಾರೆ ಅವರು.
ಹೌದು
ನಾವು ಅಯ್ಯೋ ಏನು ನಾನು ಜಾಬ್ಗೆ ಹೋಗ್ಬೇಕು, ನನಗೆ ರಜಾ ಇಲ್ಲ, ಇವ್ನು ಯಾಕೆ ಹಿಂಗೆ ಹಠ ಮಾಡ್ತಾನೆ, ನನ್ನ ಬಿಡೋದಿಲ್ಲ ಅಂತ ನಾವು ಅಂತೀವಲ್ಲ. ಮಕ್ಕಳು ನೀವು ನೋಡಿ, ನಿಮ್ಮ ಮಗಂದು ಬೇಕಾದ್ರೆ ಜ್ಞಾಪಿಸ್ಕೊಳ್ಳಿ, ಹುಷಾರಿಲ್ಲ ಅಂದಾಗ ಅಪ್ಪ ಜೊತೇಲಿ ಬೇಕೇ ಬೇಕು.
ಹೌದು
ನೀವೇನು ಮಾಡಬೇಡಿ, ಪಕ್ಕದಲ್ಲಿ ಕೂತಿರಿ. ಕಾರಣ ಒಂದು, ನಿಂಗೆ ಕಂಫರ್ಟಬಲ್ ಝೋನ್ ಬೇಕು ನಿಮಗೆ. ಯಾವಾಗ ಬೇಕು ಅಂತಂದರೆ ನೀವು ಜೊತೇಲಿ ಇನ್ನೊಬ್ರಿದ್ದಾಗ, ಅಪ್ಪ ಅಮ್ಮ ಗಂಡ ಹೆಂಡತಿ ಮಕ್ಕಳು ಎಲ್ಲ ಜೊತೇಲಿದ್ದಾಗ. ಸೊ ಕಾಯಿಲೆಗಳು ಏನಾದ್ರು ಬಂತು ಅಂದರೆ ವಾಸಿ ಆಗೋದು ತುಂಬ ಡಿಲೇ ಆಗುತ್ತೆ. ರಿಪೇರ್ ಮೆಕ್ಯಾನಿಸಮ್ ಅಂತ ನಾವು ಕರಿಬೋದು ಅದನ್ನ. ಆ ರಿಪೇರ್ ಹೀಲಿಂಗ್ ಪ್ರಾಸೆಸ್ ಅಂತಲೇ ಸಿಂಪಲ್ ಆಗಿ ಹೇಳೋದಾದ್ರೆ, ಹೀಲಿಂಗ್ ಪ್ರಾಸೆಸ್ ಏನಿದೆ ತುಂಬ ಡಿಲೇ ಆಗ್ತಾ ಬರುತ್ತದು ಒಂದು. ಆಮೇಲೆ ಗುಣಮುಖದಾಗೋದು, ಮತ್ತು ಕೇರಿಂಗ್ ಇರೋದಿಲ್ಲ. ಯಾರು ಯಾರಿರ್ತಾರೆ, ನಿಮ್ಮ ಹತ್ರ ದುಡ್ಡಿರ್ಬೋದು, ಆಯ್ತಾ ಊಟ ಮಾಡ್ದ, ಹೇಗಿದ್ಯಾ, ಆ ಒಂದು ಕನ್ಸೋಲಿಂಗು ಮಾತಿದೆಯಲ್ಲ, ನಮಗೆ ಬೇಕಾಗಿರೋದೇ ಅದು. ದುಡ್ಡಿಗಿನ್ನ ನೀನು ಚೆನ್ನಾಗಿದ್ಯಾ, ನೀನು ಊಟ ಮಾಡ್ದಾ, ಏನಾದ್ರು ಬೇಕಾ, ಬಿಸಿನೀರು ಕೊಡ್ಲಾ ಅಂತ ನೀವು ಕೇಳಿದ್ರೆ ನಿಮ್ಮ ಕಾಯಿಲೆ ಅರ್ಧ ಡೌನ್ ಆಗುತ್ತೆ.
Correct correct.
ಹಾಗಾಗಿ ಇದು ಈ ಕನ್ಸೋಲಿಂಗ್ ಗುಣಮುಖ ಆಗೋದು ಡಿಲೇ ಆಗುತ್ತೆ, ಕಾಯಿಲೆಗಳು ಬೇಗ ಬೇಗ ಬರುತ್ತೆ, ಆಮೇಲೆ ಇದ್ರ ಜೊತೆಗೆ ಸ್ಟ್ರೆಸ್ ಜಾಸ್ತಿ ಆಗ್ತಾ ಬರುತ್ತೆ, ಮತ್ತು ನಿನಗೆ ಬದುಕಕ್ಕೆ ಒಂದು ಆಸೆನೇ ಇರಲ್ಲ. ಈಗ ಒಂಟಿಯಾಗಿದ್ದಾಗ ಪರ್ಪಸ್ ಆಫ್ the life ಏನು, ಎಲ್ಲ ಇದೆ, ನಾನು ಏನಕ್ಕೆ ಬದುಕಬೇಕು ಅನ್ನೋ ಒಂದು ಥಾಟ್ ನಿಮ್ಮ ಮನಸ್ಸಿಗೆ ಬಂದರೆ ನಿಮಗೆ ಮುಗೀತು.
ಎಕ್ಸಾಕ್ಟ್ಲಿ
ನಾನು ಏನಕ್ಕೆ ಬದುಕಬೇಕು, ಭೂಮಿ ಮೇಲೆ ನಂದು ಅವಶ್ಯಕತೆ ಇಲ್ಲ ಅನ್ನೋ ಒಂದೇ ಒಂದು ಥಾಟು ನಿಮ್ಮನ್ನು ಫುಲ್ಲು ನಾಶ ಮಾಡೋಕ್ಕೆ ಒಂದು ಥಾಟ್ ಸಾಕು.
exact
ನನಗೆ ಯಾರೂ ಇಲ್ಲ, ನಾನು ಏನಕ್ಕೆ ಬದುಕಬೇಕು.
ಹ್ಞೂ
ಈ ಸೂಸೈಡ್ ಮಾಡ್ಕೊಳ್ಳೋರೆಲ್ಲ ಏನಕ್ಕೆ ಮಾಡ್ಕೊಂತಾರೆ ಅಂದರೆ ಆ ಪಾಯಿಂಟಲ್ಲಿ ಹಂಗೆ ಅನ್ಸ್ಬಿಡುತ್ತೆ ಅವ್ರಿಗೆ, ನನಗೆ ಯಾರೂ ಇಲ್ಲ, ನಾನು ಯಾಕೆ ಬದುಕಬೇಕು ಅಂತ. ಆದರೆ ಎಷ್ಟು ಇಂಪಾರ್ಟೆಂಟು ಅದು ಜೀವನ ಅನ್ನೋದು. ನಾನು ಅದಕ್ಕೆ ಅನಿಸುತ್ತೆ, ಯಾರು ಸೂಸೈಡ್ ಮಾಡ್ಕೊಳ್ಳೋರಿರೋ ನನಗೊಂದು ಫೋನ್ ಮಾಡಿ, ನಾನು ಅವ್ರಿಗೆ ಹೇಳ್ತೀನಿ, ನೀವು ಸೂಸೈಡ್ ಹೆಂಗಿರೋ ಮಾಡ್ಕೊಂತೀಯ, ನಿನ್ನ ಕಿಡ್ನಿ ಕಣ್ಣು ಎಲ್ಲ ಡೊನೇಟ್ ಮಾಡಿಬಿಟ್ಟು ಮಾಡ್ಕೊ, ಹಂಗಂದಿದ ತಕ್ಷಣ ಅಲರ್ಟ್ ಆಗ್ಬಿಡ್ತಾರೆ. ಸೊ ಅಂದರೆ ಅಷ್ಟು ಇಂಪಾರ್ಟೆಂಟ್ ಅದು ಆ ಒಂದು ಮೂಮೆಂಟಲ್ಲಿ.
ಎಕ್ಸಾಕ್ಟ್ಲಿ. ಆ ಆ ಸೂಸೈಡ್ ಮಾಡ್ಕೊಳ್ಳೋರ್ಗೆ ಒಂದು ಒಂದು ತಾಸು ಅವರು ಪೋಸ್ಟ್ಪೋನ್ ಮಾಡಿದರೆ they will not do it that.
Sir ಐದು ನಿಮಿಷ ಸಾಕು, ಜಸ್ಟ್ ಫೈವ್ ಮಿನಿಟ್ಸ್ ಒಂದು ಬ್ರೇಕ್ ಕೊಟ್ಟು ಸ್ವಲ್ಪ ಯೋಚನೆ ಮಾಡ್ತು ಅಂತಂದರೆ ಎಲ್ಲ ಸರಿ ಆಗುತ್ತೆ. ಜಗತ್ತಲ್ಲಿ ಕಷ್ಟ ಇಲ್ಲದೆ ಇರೋರು ಯಾರೂ ಇಲ್ಲ, ನಿಮಗೂ ಇದೆ ನನಗೂ ಇದೆ, ನಾವು ಹೇಳ್ಕೊಳ್ಳಲ್ಲ ಅಷ್ಟೇ. ಹಾಗಾಗಿ ಸುಖವಾಗಿರೋ ಅಂಥವ್ರನ್ನ ಯಾರೂ ಇಲ್ಲ, ಯಾವ ಜೀವಿನೂ ಇಲ್ಲ.
ಕರೆಕ್ಟು. ಅದು ಒಂದು ವಿಡಿಯೋ ಬಂದಿತ್ತು, ನಾನು ನೋಡ್ತಾ ಇದ್ದೆ. ಒಬ್ಬಳು ಹೆಣ್ಮಕ್ಳು ಕೇಳ್ತಾಳೆ, ಸ್ವಾಮಿ ಕೇಳ್ತಾಳೆ, ಅದು ಮರಾಠಿನಲ್ಲಿತ್ತು. ಸೊ ಅವಳು ಕೇಳ್ತಾಳೆ ಸ್ವಾಮೀಜಿಗೆ, ಸ್ವಾಮೀಜಿ ಈಗ ಸ ಕಷ್ಟಗಳೇ ಬರಬಾರ್ದು ಅಂದರೆ ಏನು ಮಾಡಬೇಕು ಅಂತಂದಾಗ ಅವನು ಹೇಳ್ತಾನೆ, ಸತ್ತೋಗ್ಬೇಕು ಅಂತಾನೆ.
ಖಂಡಿತವಾಗ್ಲೂ ಅವ್ರು ಹೇಳಿರೋದು ನೂರಕ್ಕೆ ನೂರು ಸತ್ಯ. ನಿಮ್ಗೆ ಕಷ್ಟ ಬೇಡವಾ ಅಂದರೆ ಸಾಯಿ ಅಷ್ಟೇ ಖಂಡಿತ. ಏಕೆಂತಂದರೆ ಜಗತ್ತಲ್ಲಿರುವ ಪ್ರತಿಯೊಂದು ಮನುಷ್ಯ ಅಂತಲ್ಲ, ಮನುಷ್ಯಂದು ಗೊತ್ತಾಗ್ತಾ ಇದೆ ಪ್ರಾಣಿಗಳು ಎಷ್ಟು ಕಷ್ಟಪಡುತ್ತೆ. ಜೀವ ಭಯ ಕಾಡಲ್ಲಿರುತ್ತಲ್ಲ, ಜಿಂಕೆಗೆ ಜೀವ ಭಯ ಇರುತ್ತೆ, ಹುಲಿಗೆ ಅದ್ರದ್ದು ಫುಡ್ ಬೇಕು. ಹಾಗಾಗಿ ಪ್ರತಿಯೊಂದು ಜೀವಿಗೂ ಕಷ್ಟಗಳಿರುತ್ತೆ. ಈ ಒಂಟಿಯಾಗಿದ್ದಾಗ ಏನಾಗುತ್ತೆ ಅಂದರೆ ಗುರಿ ಇರಲ್ಲ ನನಗೆ, ನನಗೇನು ಪರ್ಪಸ್ ಇಲ್ಲ. ಅದೇ ನಿನಗೊಂದು ಕುಟುಂಬ ಇದ್ದರೆ ನನ್ನ ಮೊಮ್ಮಗನ ಸಾಕಬೇಕು. ಈಗ ನೋಡಿ, ನಮಗೆ ಭಾಳ ಆಶ್ಚರ್ಯ, ನಮ್ಮ ಇಂಡಿಯನ್ ಫ್ಯಾಮಿಲಿ ಎಷ್ಟು ಅದ್ಭುತವಾಗಿ ಸ್ಟ್ರಕ್ಚರ್ ಆಗಿದೆ ಅಂದರೆ ಅಜ್ಜಿ ಸಾಯೋದೇ ಇಲ್ಲ. ಏನಕ್ಕೆ ಅಂತಂದರೆ ಅಜ್ಜಿ ಮೊಮ್ಮಗನ ನೋಡಬೇಕು. ಕಾಯಿಲೆ ಎಷ್ಟೋ ವರ್ಷದಿಂದ ಕಾಯಿಲೆ ಏನೂ ಇಲ್ಲ ಅಂದರೂ ಚೆನ್ನಾಗೇ ಇರುತ್ತೆ, ಒದ್ದಾಡ್ಕೊಂಡು ಮಾಡ್ಕೊಂಡು.
ಮೊಮ್ಮಗನ ಮದುವೆನೂ ನೋಡ್ಬೇಕಂತ.
ಆಮೇಲೆ ಮೊಮ್ಮಗನ ಮದುವೆ ನೋಡಬೇಕು, ಅಷ್ಟಕ್ಕೆ ನಿಲ್ಲಲ್ಲ ಅದು, ಮೊಮ್ಮಗಂದು ಮಗು ನೋಡಬೇಕು. ಇರ್ತಾರೆ ಸರ್ ಎಷ್ಟು ಜನ್ರೇಷನ್. Nice, very nice. ಅಂದರೆ ಒಂದು ಪರ್ಪಸ್ ಇದೆ.
ಎಕ್ಸಾಕ್ಟ್ಲಿ.
ಎಂಥ ಕಾಯಿಲೆ ಇದ್ರೂ ವಾಸಿಯಾಗಿ ಬಂದ್ಬಿಡುತ್ತೆ. ಅಜ್ಜಿ ಏನು ಅನ್ಕೊಂಡಿರ್ತಾರೆ, ಓ ಇದು ಹಾಸ್ಪಿಟ್ಲಿಗೆ ಹಾಕಿದ್ರು ಹೋಯ್ತು ಅಜ್ಜಿ ಅನ್ಕಂತಾರೆ, ಹೋಗಲ್ಲ ಅಜ್ಜಿ. ಅಜ್ಜಿಗೊಂದು ಗುರಿ ಇದೆ, ಅಜ್ಜಿಗೆ ಮೊಮ್ಮಗನ ಮದುವೆ ನೋಡಬೇಕು, ಅವ್ನ ತಲೆ ಮೇಲೆ ಅಕ್ಷತೆ ಹಾಕಬೇಕು, ಅದಾದಮೇಲೆ ಮೊಮ್ಮಗನ ಮಗು ನನ್ನನ್ನು ಒದಿಬೇಕು. ಎಷ್ಟು ಮಜಾ, ತುಂಬ ನಿಜವಾಗ್ಲೂ ಇದೆಲ್ಲ ಎಷ್ಟು ಅಂದರೆ ಇದನ್ನು ನಾವು ಸ್ವಲ್ಪ ಡೆಪ್ತಲ್ಲಿ ನೋಡಿದ್ರೆ ಬದುಕಕ್ಕೆ ನಮಗೆ ಇದೆಲ್ಲ ಒಂದು ಬೇಕದು. ಈಗ ನಿನಗೆ ಮೊಮ್ಮಗನೂ ಇಲ್ಲ, ಮಗನೂ ಇಲ್ಲ, ಮರಿ ಮಗನೂ ಏನೂ ಇಲ್ಲ ಅಂತಂದರೆ ಆಸೆ ಬರಲ್ಲ.
ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಸಂಘಜೀವಿ ಅಂತ ನೀವು ಹೇಳಿದಾಗ ನನಗನ್ಸಿದ್ದು, ನಾವು ಪ್ರತಿದಿನ ಒಂದು ಜೀವನದಲ್ಲಿ ಈಗ ಏನೋ ಒಂದು ಸಾಧನೆ ಮಾಡ್ತೀವಿ, ಅಥವಾ ಏನೋ ಒಂದು ಕೆಲಸ ಮಾಡ್ತೀವಿ, ಏನೋ ಒಂದು ಘಟನೆ ನಡೆಯುತ್ತೆ, ಅಥವಾ ಒಂದು ಕೆಟ್ಟ ಘಟನೆ ನಡೆಯುತ್ತೆ.
ನಮ್ಮ ಮನಸ್ಸಲ್ಲಿ ಇಟ್ಕೊಳ್ಳೋಕ್ಕಾಗಲ್ಲ ಅದನ್ನೆಲ್ಲ. ಅದನ್ನು ನಮಗೊಬ್ಬರು ಬೇಕಾಗ್ತಾರೆ, ಯಾರ ಜೊತೆ ನಾವು ಶೇರ್ ಮಾಡಬೇಕು ಅಂತೇಳಿ.
ಹೇಳಲೇಬೇಕು ನಾವು.
ಕೆಲವೊಂದು ವಿಚಾರಗಳನ್ನ ಈಗ ನಮ್ಮ ಅಪ್ಪ ಅಮ್ಮನ ಜೊತೆ ನಾನು ಶೇರ್ ಮಾಡ್ತೀನಿ, ಒಳ್ಳೆ ವಿಚಾರಗಳನ್ನ ಶೇರ್ ಮಾಡ್ತೀನಿ. ಬಟ್ ಎಲ್ಲ ಕೆಲವೊಂದು ಚಿಕ್ಕ ಪುಟ್ಟ ಕೆಟ್ಟ ಘಟನೆಗಳಿರ್ತಾವಂತ ಅನ್ಕೊಳ್ಳಿ, ಅದನ್ನು ನಾನು ಶೇರ್ ಮಾಡೋಕ್ಕಾಗಲ್ಲ ಅವ್ರಿಗೆ. ಅವರು ಅದನ್ನೇ ಮನಸ್ಸಲ್ಲಿ ಇಟ್ಕೊಂಡ್ಬಿಡ್ತಾರೆ.
ಹೌದು ಹೌದು
ಅದನ್ನು ಯಾರ ಜೊತೆ ಶೇರ್ ಮಾಡ್ಬೋದು? ನನ್ನ ಪಾರ್ಟ್ನರ್ ಜೊತೆ ಶೇರ್ ಮಾಡ್ಬೋದು.
ಹೌದು
ಯಾಕಂದರೆ ಅದನ್ನು ಹಾಗೆ ಇಟ್ಕೊಳ್ಳೋಕ್ಕಾಗಲ್ಲ ನಾನು.
ಹೌದು
ಅವಾಗ ಅಲ್ಲಿ ಏನೋ ಒಂದು ಅವ್ರಿಗೆ ಅರ್ಥ ಆಗುತ್ತೆ, ನಮ್ಮ ಪಾರ್ಟ್ನರ್ಗಳಿಗೆ, ಗಂಡನಿಗೂ ಹೆಂಡತಿಗೂ ಅರ್ಥ ಆಗುತ್ತೆ.
ಹೌದು,
ಸೊ ಹಾಗೆ ನಿಮ್ಮ ಒಳಗಡೆ ಏನು ನೀವು ಒಂಟಿಯಾಗಿದ್ದಾಗ ನನಗನ್ಸೋ ದೊಡ್ಡ ಪ್ರಮಾಣದಲ್ಲಿ ಹಾನಿಯಾಗೋದು ಯಾಕೆ ಅಂದರೆ, ಎಕ್ಸ್ಪ್ರೆಸ್ ಮಾಡೋಕ್ಕೆ ನಿಮ್ಮನ್ನೇ ನಿಮ್ಮ ಒಂದು ಒಳಗಡೆ ಇರುವಂಥ ಒತ್ತಡಗಳನ್ನ ಹೊರಗಡೆ ಹಾಕೋಕ್ಕೆ ಯಾರೂ ಇಲ್ಲ. ಅದು ದೊಡ್ಡ ಡ್ಯಾಮೇಜು ಖಂಡಿತ ನಿಮ್ಮ ಮನಸ್ಸು ಮತ್ತು ದೇಹದ ಮೇಲೆ ಅದು.
ಖಂಡಿತ ಡ್ಯಾಮೇಜ್. ಅದು ಅದು ಒತ್ತಡ ಬರುತ್ತಲ್ಲ, ಕಾರ್ಟಿಸಾಲ್ ರಿಲೀಸ್ ಆಗುತ್ತೆ.
ಎಸ್,
ಕಾರ್ಟಿಸಾಲ್ ರಿಲೀಸ್ ಆದಾಗ ಏನಾಗುತ್ತೆ ಅಂದರೆ, ನಿಮಗೆ ನಾನು ಹೇಳಿದೆ ದೇಹದಲ್ಲಿ ಎಲ್ಲ ಏನೇನು ಬದಲಾವಣೆ, ಮತ್ತು ಹೆಚ್ ಪಿ ಎ ಆಕ್ಸಿಸ್ ಅಂತ ಅಂತೀವಿ, ಹೈಪೋಥಾಲಮಸ್ ಪಿಟ್ಯೂಟರಿ ಅಡ್ರಿನಲ್ ಗ್ಲ್ಯಾಂಡ್ದು ಆಕ್ಸಿಸ್ ಕಂಟಿನ್ಯೂಸ್, ಅದಕ್ಕೆ ಫೀಡ್ಬ್ಯಾಕ್ ಇರಬೇಕು. ಅಂದರೆ ಯಾವುದೇ ಆಗಲಿ ದೇಹದ ಒಳಗಡೆ ಕಂಟಿನ್ಯೂಸ್ ನಡಿಬಾರ್ದು, ಅದಕ್ಕೆ ಬ್ರೇಕ್ ಇರುತ್ತೆ. ಇಲ್ಲೇನಾಗುತ್ತೆ, ಹೆಚ್ ಪಿ ಎ ಆಕ್ಸಿಸ್ಸು ಯಾವಾಗಲೂ ಆ್ಯಕ್ಟಿವೇಟ್ ಆಗ್ತಾ ಇರುತ್ತೆ. ಅದರ ಜೊತೆಗೆ ಇನ್ನೊಂದು ಬಹಳ ಮುಖ್ಯವಾದದ್ದು ದೇಹದಲ್ಲಿ ನಡೆಯುವಂಥದ್ದು ಈ ಈ ಸ್ಟ್ರೆಸ್ ರಿಲೇಟೆಡ್ ಹಾರ್ಮೋನ್ಗಳೆಲ್ಲ ಏನಿದೆ, ಕಾರ್ಟಿಸಾಲು, ಅಡ್ರಿನಾಲಿನು, ನಾರ್ ಅಡ್ರಿನಾಲಿನ್, ಅದನ್ನು ಎಪಿನೆಫ್ರಿನ್, ನಾನ್ ಎಪಿನೆಫ್ರಿನ್ ಅಂತ ಕರಿತೀವಿ. ಅವು ಯಾವಾಗಲೂ ಅಲರ್ಟ್ನೆಸ್ಸನ್ನೇ ಕೊಡೋ ಅಂಥದ್ದು, ಅಲರ್ಟ್ನೆಸ್ಸಲ್ಲೇ ಇರುತ್ತದು. ಅಂಥ ಹಾರ್ಮೋನ್ಗಳು ಜಾಸ್ತಿ ರಿಲೀಸ್ ಆಗುತ್ತೆ. ಆಮೇಲೆ ಇನ್ನೊಂದು ನ್ಯೂರೋ ಟ್ರಾನ್ಸ್ಮಿಟರ್ ಇದೆ, ಅದರಲ್ಲಿ ಎರಡು, ಎಕ್ಸೈಟೇಟರಿ, ಇನಿಬಿಟರಿ ಅಂತ. ಎಕ್ಸೈಟೇಟರಿ ಅಂದರೆ ಏನೇ ಒಂದು ಕೆಲಸ ಆಗಬೇಕು ಅಂದರೆ ಆ ಒಂದು ನ್ಯೂರೋ ಟ್ರಾನ್ಸ್ಮಿಟರ್ ರಿಲೀಸ್ ಆಗಬೇಕು. ಇನಿಬಿಟರಿ ಅಂದರೆ ಅದನ್ನು ಸಪ್ರೆಸ್ ಮಾಡೋದು.
ಓಕೆ,
ಎಕ್ಸೈಟೇಟರಲ್ಲಿ ಗ್ಲೂಟಮೇಟ್ ಅಂತ ಒಂದಿದೆ, ಗ್ಲೂಟಮೇಟು ಶೂಟಪ್ ಆಗುತ್ತೆ.
ಹ್ಞೂ ಹ್ಞೂ
ಒಂಟಿತನ ಇದ್ದಾಗ ಗ್ಲೂಟಮೇಟು ಯಾವಾಗಲೂ ಜಾಸ್ತಿ. Excitatory, you are in arousal, you are in excited state always. ಯಾವುದೇ ಒಂದು ಆಟಮ್ ಆಗಲಿ ಅದು ಗ್ರೌಂಡಿಗೆ ಬರಲೇಬೇಕು, ಎಕ್ಸೈಟೆಡ್ ಸ್ಟೇಟಲ್ಲಿ ಅದು ಇರಲೇಬಾರ್ದದು.
ಕರೆಕ್ಟ್.
ಇಲ್ಲೇನಾಗುತ್ತೆ, ಈ ಗ್ಲೂಟಮೇಟ್ ಇದ್ದಾಗ ಗ್ಲೂಟಮೇಟ್ ನ್ಯೂರೋ ಟ್ರಾನ್ಸ್ಮಿಟರ್ ಜಾಸ್ತಿ ಆಗ್ತಾ ಇರುತ್ತೆ, ಸಣ್ಣ ಸಣ್ಣದಕ್ಕೂ ಆ ಒಂದು ಎಕ್ಸೈಟೇಷನ್ ಜಾಸ್ತಿ ಆಗುತ್ತೆ, ಗ್ಲೂಟಮೇಟ್ ಇನ್ಕ್ರೀಸ್ ಆಗುತ್ತೆ. ಇನಿಬಿಟರಿ ಯಾವುದಿದೆ ಅದು ಗಾಬಾ ಅಂತಿದೆ, ಗಾಮಾ ಅಮೈನೋ ಬ್ಯೂಟ್ರಿಕ್ ಆ್ಯಸಿಡ್ ಅಂತ, ಅದು ಕಮ್ಮಿ ಇರುತ್ತೆ ಇವರಲ್ಲಿ. ಗ್ಲೂಟಮೇಟ್ ಜಾಸ್ತಿ, ಗಾಬಾ ಕಮ್ಮಿ, ಮತ್ತು ಇದರ ಜೊತೆ ಕಾರ್ಟಿಸಾಲ್ ಜಾಸ್ತಿ ಆಗುತ್ತೆ. ಮತ್ತು ಕೆಲವೊಂದು ಹಾರ್ಮೋನ್ಸ್, ಕೆಲವೊಂದು ನಾನು ಹಾರ್ಮೋನ್ಗಳ ಬಗ್ಗೆ ಹೇಳಿದ್ದೆ, ಅದು ಗುಡ್ ಹಾರ್ಮೋನ್ ಅಂತ. ಈ ಮೂಡ್ ಸ್ಟೆಬಿಲೈಸರ್ ಇದೆಯಲ್ಲ, ಸೆರೋಟೋನಿನ್ ಬಿಡುಗಡೆನೇ ಆಗೋದಿಲ್ಲ. ಆ ಮೂಡ್ ಸ್ಟೆಬಿಲೈಸರ್ಗೆ ನಿಮಗೆ ಸೆರೋಟೋನಿನ್ ಬಿಡುಗಡೆ ಆಗಬೇಕು ಅನ್ನೋ ಒಂದು ಸ್ಟಿಮ್ಯುಲೇಷನ್ ಬೇಕು ನಿಮಗೆ. ಆ ಸ್ಟಿಮ್ಯುಲೇಷನ್ನೇ ಇಲ್ವಲ್ಲ ನಿಮಗೆ, ನೀವು ಒಂಟಿಯಾಗಿರ್ತೀರಾ, ನಿಮ್ಗೆ ಎಲ್ಲಿ ಸ್ಟಿಮ್ಯುಲೇಷನ್ನು? ಆಕ್ಸಿಟಾಸಿನ್ ಲವ್ ಹಾರ್ಮೋನ್, ಅದು ಯಾವಾಗ ಅಂತಂದರೆ ನೀನು ಜೊತೇಲಿ ಇನ್ನೊಬ್ರು ಇದ್ದಾಗ ಮಾತ್ರ ಬಿಡುಗಡೆ ಆಗೋದು. ಈಗ ನೋಡಿ, ಗ್ರೂಪಲ್ಲಿ ನೀವು ಮ್ಯೂಸಿಕ್ ಕಲಿತೀರಾ, ಯೋಗ ಮಾಡ್ತೀರಾ, ಮತ್ತೊಂದು ಮಾಡ್ತೀರಾ, ಮಾತಾಡ್ತೀರಾ, ಆಕ್ಸಿಟಾಸಿನ್ ರಿಲೀಸ್ ಆಗುತ್ತೆ. ಒಂಟಿ ಇದ್ದಾಗ ಆಕ್ಸಿಟಾಸಿನ್ ಹೆಂಗೆ ರಿಲೀಸ್ ಆಗೋಕ್ಕೆ ಸಾಧ್ಯ? ಅದಕ್ಕೆಲ್ಲ ಒಂದು ಸ್ಟಿಮ್ಯುಲೇಷನ್ ಬೇಕು. ಎಂಡಾರ್ಫಿನ್ ಆಗ್ಬೋದು, ಆಕ್ಸಿಟಾಸಿನ್ನು, ಡೋಪಮೈನು. ಈಗ ನೀವು ಜೊತೆಲಿ ಇದ್ದಾಗ ಒಂದು ಅಪ್ರಿಸಿಯೇಷನ್ ಇರುತ್ತೆ, ಡೋಪಮೈನ್ ರಿಲೀಸ್ ಆಗುತ್ತೆ, ಆಮೇಲೆ ಮೂಡ್ ಚೆನ್ನಾಗಿರುತ್ತೆ, ಸೆರೋಟೋನಿನ್ ರಿಲೀಸ್ ಆಗುತ್ತೆ. ಈ ಗುಡ್ ಹಾರ್ಮೋನ್ಸ್ಗಳು ಎಲ್ಲ ಸಪ್ರೆಸ್ ಆಗಿ ಬೇಡವಾದದ್ದು ಏನೇನಿರುತ್ತೆ ಎಲ್ಲ ಶೂಟಪ್ ಆಗ್ತಾ ಹೋಗುತ್ತೆ. ಇದ್ರ ಜೊತೆಗೆ ಸ್ಲೀಪ್, ನಮ್ಮ ಸರ್ಕ್ಯಾಡಿಯಲ್ ರಿದಮು ಆಲ್ಟ್ರ್ ಆಗ್ತಾ ಬರುತ್ತೆ. ಒಂಟಿಯಾಗಿದ್ದವ್ರಿಗೆ ಸಮಾಧಾನವಾಗಿ ಖಂಡಿತವಾಗ್ಲೂ ಅವರು ನಿದ್ದೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಎಲ್ಲೋ ಒಂದು ಇದು ಈ ಎವಲ್ಯೂಷನ್ ಪ್ರಾಸೆಸ್ಸಲ್ಲಿ ಆಗಿರೋಂಥದ್ದು. ಮನುಷ್ಯ ಅವಾಗಿಂದ ಎವಲ್ಯೂಷನರಿ ಪ್ರಾಸೆಸ್ಸಲ್ಲಿ ಅದೇ ಥರ ಇದೆ. ಅದಕ್ಕೆ ನೋಡಿ, ನಾನ್ ರೆಮ್ ರೆಮ್ ಅಂತ ಅಂತೀವಿ, I ball moment ಎಲ್ಲ ಆಗುತ್ತಲ್ಲ, ಅಲರ್ಟ್ನೆಸ್ ಇರುತ್ತೆ ನಿಮಗೆ. ಕ ಈ ಹೊಸ ಜಾಗದಲ್ಲಿ ಸಿಂಪಲಾಗಿ ಹೇಳ್ಬೇಕು ಅಂದರೆ, ನೀವು ಹೊಸ ನಿಮ್ಮ ಮನೆ ಅಲ್ಲ, ಬೇರೆ ಎಲ್ಲೋ ಹೋಗಿರ್ತೀರ, ನಿದ್ದೆ ಮಾಡ್ತೀರಾ ನೀವು? ಮಾಡೋಕ್ಕಾಗೋದಿಲ್ಲ ಅಲ್ಲಿ. ಕಾರಣ, ನಿಮ್ಮ ಮನೇಲಿ you are secured, ನಿಮಗೆ ಆ ಸೆಕ್ಯೂರ್ಡ್ ಫೀಲಿಂಗ್ ಇದೆ, ನೀವು ಒಂಟಿ ಅಲ್ಲ ಅಲ್ಲಿ. ನಿಮ್ಮ ಮನೇಲಿ ತುಂಬ ಜನ ಇದ್ದಾರೆ. ಹೊರಗಡೆ ಹೋದಾಗ ಹೊಸ ಜಾಗ, ನೀವು ಒಬ್ಬರೇ ಇದ್ದೀರಾ, ಏನಾದರೂ ಆಗಬಹುದೇನೋ ಅನ್ನೋದು ಮೈಂಡಲ್ಲಿ ಒಂದಿರುತ್ತೆ ಎಲ್ಲೋ ಒಂದು ಕಡೆ. ಹಾಗಾಗಿ ಏನಾಗುತ್ತೆ ಅಂದರೆ ನಿದ್ದೆ ಡಿಸ್ಟರ್ಬೆನ್ಸಸ್ ಆಗುತ್ತೆ, ಅದ್ರ ಜೊತೆಗೆ ನಮ್ಮ ಮೂಡ್ ಸ್ಟೆಬಿಲೈಸೇಷನ್ನು ಇರೋದಿಲ್ಲ. ನೀವು ಸಾಮಾನ್ಯ ನೋಡಿ, ಒಂಟಿಯಾಗಿರೋ ಸಿಂಗಲ್ ಪೇರೆಂಟಿಂಗ್ ಇರೋ ಅಂಥ ಹೆಣ್ಣುಮಕ್ಕಳು ಅವರ ಬಿಹೇವಿಯರೇ ಬೇರೆ ಥರ ಇರುತ್ತೆ, ತುಂಬ ಅಗ್ರೆಸಿವ್ ಆಗಿರ್ತಾರೆ ಅವರು. ಕಾರಣ ಬೇಕಾದಷ್ಟಿದೆ. ಈಗ ಒಂಟಿ ಹೆಣ್ಣು ಅಂತ ಯಾಕೆ ಅವರು ಅಷ್ಟೊಂದು ಅಗ್ರೆಸಿವ್ ಆಗಿರ್ತಾರೆ ಅಂದರೆ, ನನ್ನ ಮೇಲೆ ಯಾರೋ ದೌರ್ಜನ್ಯ ಮಾಡ್ಬೋದು, ಆ್ಯಂಟಿಸಿಪೇಟ್ ಮಾಡಿಬಿಡ್ತಾರೆ ಅವರು. ಈಗ ನಾನು ಒಂಟಿ, ನನ್ನ ಅವರು ಮಿಸ್ಯೂಸ್ ಮಾಡ್ಕೊಳತ್ತೆ, ಸಮಾಜ ಮಿಸ್ಯೂಸ್ ಮಾಡ್ಕೊಂಬಿಡುತ್ತೆ. ಅವರು ಗಯ್ಯಾಳಿಗಳು ಅಂತಂತಾರೆ, ಘಾಟಿ ಅಂತಂತಾರಲ್ವಾ. ಸಾಮಾನ್ಯವಾಗಿ ನೋಡಿ, ಒಂದು ಒಳ್ಳೆ ಫ್ಯಾಮಿಲಿ ಇರೋ ಅಂಥವ್ರು ಯಾರೂ ಹಂಗಿರಲ್ಲ. ಒಂಟಿಯಾಗಿ ಬದುಕಿ ಒಂಟಿಯಾಗಿ ಚಾಲೆಂಜ್ ಆಗಿ, ಅಂದರೆ ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, it is a protective mechanism ಅದು ಅದು ತಪ್ಪಲ್ಲ.
ಎಸ್,
ನಾವು ಅನ್ಕೊಂತೀವಿ ಯಾಕೆ ಅವಮ್ಮ ಅಷ್ಟು ಬಾಯ್ ಮಾಡ್ತಾಳೆ, ಗಯ್ಯಾಳಿಯಪ್ಪ, ಹಾರಿಬಲ್ ಅವಳು, ಕಷ್ಟ ಅಂತಂದರೆ ಅವಳು ಸರ್ವೈವಲ್ ಮೆಕ್ಯಾನಿಸಮ್ ಅದು. ಅದೇ ನೀವು ಒಂದು ಕುಟುಂಬದಲ್ಲಿ ಒಂಟಿ ಅಲ್ಲದೆ ಇದ್ದಾಗ ನಿಮ್ಮ ಮಾತಾಡೋ ರೀತಿನೇ ಬೇರೆ ಥರ ಇರುತ್ತೆ, ತುಂಬ ಸಾಫ್ಟ್ ಸ್ಪೋಕನ್ ಆಗಿರ್ತೀರಾ, ತುಂಬ ಇದಾಗಿರ್ತೀರಾ. ಹಾಗಾಗಿ ಒಂಟಿತನ ತುಂಬ ಅನ್ಕೋಬೋದು, ಅಯ್ಯೋ ಫ್ಯಾಮಿಲಿ ಅಂತಂದರೆ ಜವಾಬ್ದಾರಿಗಳು ಎಲ್ಲ ಅಂತ. ಖಂಡಿತ ಜವಾಬ್ದಾರಿ ಇದೆ, ಆ ಜವಾಬ್ದಾರಿ ಜೊತೆ ಜೊತೆಗೆ ತುಂಬ ಬೆನಿಫಿಟ್ಸ್ಗಳು ಇರುತ್ತೆ.
ಎಕ್ಸಾಕ್ಟ್ಲಿ. ಓಕೆ, ಒಂಟಿತನದಿಂದಾಗಿ ನಾವು ನಮ್ಮ ಮೇಲ್ನೋಟಕ್ಕೆ ಕಾಣುವಂಥ ಬದಲಾವಣೆಗಳು, ನೆಗೆಟಿವ್ ಇಂಪ್ಯಾಕ್ಟ್ ಏನಾಗುತ್ತೆ ಅನ್ನೋದನ್ನು ನಾವು ಮಾತಾಡ್ತಾ ಇದ್ವಿ. ಇದ್ರ ಜೊತೆಗೆ ಬಾಡಿ ಒಳಗಡೆ ಕೂಡ ಸೈಂಟಿಫಿಕ್ ಆಗಿ ನಾವು ಅಬ್ಸರ್ವ್ ಮಾಡಿದ್ರು ಕೂಡ ಏನೋ ಒಂದು ಬದಲಾವಣೆ ಆಗುತ್ತೆ ಅನ್ಸುತ್ತೆ.
ಖಂಡಿತ.
ಏನು ಆ ಥರ?
ಈಗ ನಾನು ಕೆಲವೊಂದನ್ನು ಆಲ್ರೆಡಿ ತಿಳಿಸಿದ್ದೀನಿ. ಇನ್ನು ರೋಗ ಪ್ರತಿರೋಧಕ ಶಕ್ತಿ ಅಂತ ನಾವು ಏನು ಹೇಳ್ತೀವಿ, ಇಮ್ಯುನಿಟಿ ಅಂತ, ಇದು ಒಂಟಿತನ ಇದ್ದವರಲ್ಲಿ ತುಂಬ ಕಮ್ಮಿ ಇರುತ್ತೆ. ಮ್ಯಾಕ್ರೋಫೇಜಸ್ಸು, ನ್ಯೂಟ್ರೋಫಿಲ್ಸು, ಟಿ ಲಿಂಫೋಸೈಟ್ಸ್ ಇದ್ರನ್ನೆಲ್ಲ ಕ್ಯಾಲ್ಕುಲೇಟ್ ಮಾಡಿದ್ದಾರೆ, ಯಾವ ಥರ ಇದೆ ಒಂಟಿತನ ಬದುಕಿದವರಲ್ಲಿ, ಒಂಟಿತನದಲ್ಲಿ ಇದ್ದಾಗ ಹೆಂಗಿರುತ್ತೆ ಅಥವಾ ಎಲ್ಲರ ಜೊತೆ ಇದ್ದಾಗ ಯಾವ ಥರ ಅಂತಂದರೆ, ಈ ರೋಗ ಪ್ರತಿರೋಧಕ ಶಕ್ತಿ ಏನಿದೆ ಅದು ಒಂಟಿತನ ಇದ್ದವರಲ್ಲಿ ತುಂಬ ಕಮ್ಮಿ ಇರುತ್ತೆ. ಹಾಗಾಗಿ ಬೇಗ ಅವರಿಗೆ ಈ ಕೋವಿಡ್ ಅಂಥದ್ದು ಏನಾದ್ರು ಇತ್ತ ಬಂತು ಅಂದರೆ ಫಸ್ಟ್ ಸಕ್ಕಮಾಗೋದು ಅವರೇನೆ ಒಂಟಿತನ ಇದ್ದಾಗ. ಬೇರೆ ಎಲ್ಲ ಥರ ಕಾಯಿಲೆ, ರೋಗ ಪ್ರತಿರೋಧಕ ಶಕ್ತಿ ಕಮ್ಮಿ ಅಂತಂದರೆ you are prone to develop diseases ಅಲ್ವಾ, ಹಾಗಾಗಿ ಅದು ಒಂದು ತೊಂದರೆ ಆಗುತ್ತೆ. ಇದರ ಜೊತೆಗೆ ಆಟೋನಮಿಕ್ ನರ್ವಸ್ ಸಿಸ್ಟಮ್ ಅಂತ, ಅದರಲ್ಲಿ ಸಿಂಪಥೆಟಿಕ್ ಪ್ಯಾರಾಸಿಂಪಥೆಟಿಕ್ ನಾನು ಭಾಳಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ. ನಮ್ಮ ಸಿಂಪಥೆಟಿಕ್ ನರ್ವಸ್ ಸಿಸ್ಟಮ್ ಯಾವಾಗಲೂ ಆ್ಯಕ್ಟಿವೇಟ್ ಆಗಿರುತ್ತೆ. ಅದೇ ಆ್ಯಕ್ಟಿವೇಟ್ ಆಗಿದ್ದಾಗ ನಮ್ಮ ಅಮೆಗ್ಡೆಲ್ಲ ಅಂತ ಬ್ರೈನಲ್ಲಿ ಒಂದು ಲಿಂಬಿಕ್ ಸಿಸ್ಟಮ್ ಅಂತ ಇದೆ. ಅದು ಕೋಪ, ಭಯ, ತಾಪ ಎಲ್ಲ ಥರ ನಾವು ಅಂದರೆ ಎಮೋಷನ್ಸ್ನ ಅದು ಇರೋ ಅಂಥ ಜಾಗ. ಅದು ಒಂದು ಬಾದಾಮಿ ಶೇಪಲ್ಲಿರುತ್ತೆ ಅಮೆಗ್ಡೆಲ್ಲ ಅಂತ. ಅದು ಯಾವಾಗಲೂ ಆ್ಯಕ್ಟಿವೇಟ್ ಆಗಿರುತ್ತೆ. ನಿಮ್ಮ ಪ್ರೀ ಫ್ರಂಟಲ್ ಕಾರ್ಟೆಕ್ಸು ಸ್ವಲ್ಪ ಶೆಡೌನ್ ಆಗಿರುತ್ತೆ. ಇದು ಯಾವ ಥರ ಅಂದರೆ ಲಾಜಿಕಲ್ ಇದು. ನಿಮ್ಮ ಹಿಂದಿನ ಬ್ರೈನ್ ಆ್ಯಕ್ಟಿವೇಟ್ ಆದರೆ ಮುಂದಿನ ಬ್ರೈನ್ ಶೆಡೌನ್ ಆಗುತ್ತೆ, ಮುಂದಿಂದ ಆ್ಯಕ್ಟಿವೇಟ್ ಆದರೆ ಹಿಂದಿಂದು ಶೆಡೌನ್ ಆಗುತ್ತೆ. ಈ ಒಂಟಿತನದಲ್ಲಿದ್ದಾಗ ಅಮೆಗ್ಡೆಲ್ಲ ಯಾವಾಗಲೂ ಆ್ಯಕ್ಟಿವೇಟ್ ಆಗುತ್ತೆ. ಸೊ ನಿಮ್ಮ pre frontal cortex naturally shut down ಆಗಲೇಬೇಕದು. So ಈ ಡಿಸಿಷನ್ ಮೇಕಿಂಗು ನೋಡಿ, ಒಂಟಿದಾಗಿದ್ದಾಗ ಎಷ್ಟು ಫ್ರಾಡ್ಗಳು ಮಾಡಿಬಿಡ್ತಾರೆ, ಅವ್ರಿಗೆ ಮೋಸ ಮಾಡ್ತಾರೆ ನೋಡಿ. ಆಮೇಲೆ ಇದು ಡಿಜಿಟಲ್ ಅರೆಸ್ಟು ಮಾಡಿಬಿಡ್ತಾರೆ. ಒಂಟಿಯಾಗಿದ್ದವರೇ ಅಂಥದಕ್ಕೆಲ್ಲ ಸಿಗಾಕೊಳ್ಳೋದು.
ಹೌದು ಹೌದು
ನೀವು ಒಟ್ಟಿಗೆ ಎಲ್ಲ ಫ್ಯಾಮಿಲಿಲಿದ್ದಾಗ ಇಂಥ ಫ್ರಾಡ್ಗಳಿಗೆ ಸಿಗಾಕೊಳ್ಳಲ್ಲ. ಒಂಟಿ ಇದ್ದಾಗ ದುಡ್ಡೆಲ್ಲ ಇತ್ತು ಅಂತಂದರೆ ಅವ್ರನ್ನ ತುಂಬ ಈಸಿಯಾಗಿ ಅವ್ರನ್ನ ಬೇರೆ ಥರ ಕ್ರಿಮಿನಲ್ಸ್ಗಳು ಬಳಕೆ ಮಾಡ್ಕೊತಾರೆ. ಅವ್ರದ್ದು ಬ್ಯಾಂಕ್ ಬ್ಯಾಲೆನ್ಸು ಇದರಲ್ಲೇನೋ ಇದು ಮಾಡೋದು, ಈ ಥರ ಎಲ್ಲ ಬೇಕಾದಷ್ಟು ನೀವು ನೋಡಿ. ಯಾರು ಅದಕ್ಕೆ ತುತ್ತಾಗೋದು ಅಂತಂದರೆ ಒಂಟಿತನದಲ್ಲಿದ್ದವರು.
ಎಕ್ಸಾಕ್ಟ್ಲಿ
ಹಾಗಾಗಿ ಅದಕ್ಕೂ ಸಹ ತುತ್ತಾಗೋದ್ ಕಾರಣ ಏನು ಅಂತಂದರೆ ಅವರ ಅಮೆಗ್ಡೆಲ ಯಾವಾಗಲೂ ಆ್ಯಕ್ಟಿವೇಟ್ ಆಗಿರುತ್ತೆ, ಮತ್ತು ಹಿಪ್ಪೋ ಕ್ಯಾಂಪಸ್ ರೀಜನ್ನು ತುಂಬ ಶೆಡೌನ್ ಆಗಿರುತ್ತೆ. Shutdown in the sense memory loss ಜಾಸ್ತಿ ಅವ್ರಿಗೆ.
ಓಕೆ
ಒಂಟಿಯಾಗಿ ಯಾರಿರ್ತಾರೆ ಬಹಳ ಬೇಗ ಮೆಮೊರಿ ಲಾಸ್ ಆಗುತ್ತೆ. Neuro degenerative disorder, Alzheimer, Parkinson's ಅಂತ ನಾವು ಎಲ್ಲ ಏನಂತಿದ್ದೀವಿ, ತುಂಬ ಸುಲಭವಾಗಿ ತುತ್ತಾಗಕ್ಕೆ ತುಂಬ ತುಂಬ ಮೇನ್ ಕಾರಣ ಅದು. ಅದಕ್ಕಾಗಿ ಆದಷ್ಟು ನಿಮ್ಮ ಈಗೋ ಹರ್ಟ್ ಆದರೂ ಪರವಾಗಿಲ್ಲ, ತೊಂದರೆ ಆದರೂ ಪರವಾಗಿಲ್ಲ, ನೀವು ಚೆನ್ನಾಗಿರಬೇಕು ಅಂತ ಅಂದ್ಕೊಂಡ್ರೆ ನೀವು ನೀವು ಒಂದು ಲೆವೆಲ್ನ ಇಳಿಲೇಬೇಕಾಗುತ್ತೆ. ಈಗ ನನಗೆ ಅನುಕೂಲ ಇದೆ ಅಂತಂದರೆ ನಾನು ಒಂದು ಸ್ಟೆಪ್ ಇಳಿಬೇಕಲ್ವಾ, ಇಲ್ಲ ನಾನು ಅಲ್ಲೇ ಇರ್ತೀನಿ ಅಂದರೆ ಕಾಯಿಲೆಗಳು ಬರುತ್ತೆ ಅದ್ರ ತಕ್ಕಾಗಿ.
ಎಕ್ಸಾಕ್ಟ್ಲಿ.
ಹಾಗಾಗಿ ತುಂಬ ಈ ಥರದ್ದೆಲ್ಲ ಈ ಸ್ಲೀಪ್ ಆಗ್ಬೋದು. ಈ ಮೇನ್ ಥಿಂಗ್ ಏನಂತಂದರೆ ನಮ್ಮ ಈ ನಮ್ಮ ಇಮ್ಯುನಿಟಿ, ಸ್ಲೀಪ್ ಪ್ಯಾಟ್ರನ್ನು, ಇಂಥದ್ದೆಲ್ಲ ಬಹಳಷ್ಟು ಬದಲಾವಣೆ ಆಗುತ್ತೆ.
ಹ್ಞೂ ಹ್ಞೂ.